ದೋಸ್ತಿ ಪಕ್ಷಗಳು ಪೈಪೋಟಿಯ ಮೇಲೆ ಧರ್ಮಸ್ಥಳ ಯಾತ್ರೆಗೆ ಹೊರಟಿವೆ. BJPಗೂ ಮುನ್ನ JDS ಧರ್ಮಸ್ಥಳಕ್ಕೆ ಹೊರಟು ಹೆಗ್ಗಡೆಗೆ ಹಾಗೂ ಕ್ಷೇತ್ರಕ್ಕೆ ನೈತಿಕ ಬೆಂಬಲ ನೀಡಲು ಮುಂದಾಗಿದೆ. ಈ ಮೂಲಕ ಮಿತ್ರ ಪಕ್ಷಗಳ ನಡುವೆ ಇರುವ ಕಂದಕ ಬಹುದೊಡ್ಡದು ಅನ್ನೋದು ಬಯಲಾಗಿದೆ. ದಸರಾ ಉದ್ಘಾಟನೆಯ ವಿಚಾರದಲ್ಲೂ ಸರ್ಕಾರ ಓಲೈಕೆಗೆ ಮುಂದಾಗಿದೆ ಅಂತ NDA ಕೂಟ ಕಿಡಿಕಾರಿದೆ. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ಸರ್ಕಾರದ ನಡೆಗೆ ಕಿಡಿಕಾರಿದ JDS ನಾಯಕ ನಿಖಿಲ್. ಮಿತ್ರ ಪಕ್ಷಕ್ಕಿಂತ ಒಂದು ದಿನ ಮೊದಲು ಕ್ಷೇತ್ರಕ್ಕೆ JDS. ನಾವು ಅಣ್ಣ ತಮ್ಮಂದಿರಂತೆ ಇದ್ದೇವೆ ಎಂದ ಅಶೋಕ್. JDS ಮತ್ತು BJP ನಡುವೆ ಸಮನ್ವಯ ಕೊರತೆ ಇದೆ, ಯಾವ ಕಾರ್ಯಕ್ರಮಕ್ಕೂ ತಿಳಿಸುವುದಿಲ್ಲ ಎಂಬ ಅಸಮಾಧಾನ ದಿನೇ ದಿನೇ ಬಹಿರಂಗ ಆಗ್ತಲೇ ಇದೆ. NDA ಕೂಟದಲ್ಲಿ ಇದ್ರೂ ಕೂಡ JDS ಮಾತ್ರ ಮಲತಾಯಿ ಮಗುವಂತಾಗಿದೆ. ಅನಿವಾರ್ಯವಾಗಿ ಸದನದೊಳಗೆ ತೋರಿಕೆಯ ಹೊಂದಾಣಿಕೆ ಎಂಬ ಮುನಿಸು ದಳಪತಿಗಳಲ್ಲಿ ಇದ್ದೇ ಇದೆ. ಇದೆಲ್ಲದರ ನಡುವೆ ಧರ್ಮಸ್ಥಳದಲ್ಲಿ ಕ್ಷೇತ್ರ ಮತ್ತು ಹೆಗ್ಗಡೆ ಪರ ನಿಂತು ಭೇಷ್ ಎನಿಸಿಕೊಳ್ಳುವುದಕ್ಕೆ BJP ಮುಂದಾಗಿದೆ. ಆದ್ರೆ ಈ ವೇಳೆಯೂ JDSನ ದೂರ ಇಟ್ಟಿದ್ದು ಮತ್ತೆ ಚರ್ಚೆಗೆ ಕಾರಣವಾಗಿದೆ. ಆದಾಗ್ಯೂ ಕೂಡ ಚಾಣಾಕ್ಷ ಹೆಜ್ಜೆ ಇಟ್ಟಿರುವ JDS ಕಮಲಾಧಿಪತಿಗಳಿಗಿಂತ ಮುಂಚಿತವಾಗಿ ಕ್ಷೇತ್ರದಲ್ಲಿ ಸಮಾವೇಶಗೊಳ್ಳುವುದಕ್ಕೆ ದಳಪತಿಗಳು ಅಣಿಯಾಗಿದ್ದಾರೆ. ಭಾನುವಾರ ಬೆಳಗ್ಗೆ ಹಾಸನದಲ್ಲಿ ಸೇರಿ ಧರ್ಮಸ್ಥಳಕ್ಕೆ ಹೊರಟು ಅಲ್ಲಿ ಪಾದಯಾತ್ರೆ ಸಮಾವೇಶ ಮಾಡಿ ಹಿಂದೂಗಳ ಪರ ನಾವಿದ್ದೇವೆ ಎಂಬ ಸಂದೇಶ ಸಾರುವುದಕ್ಕೆ JDS ಮುಂದಾಗಿದೆ. ಸಿಎಂ ಡಿಸಿಎಂ ಒಂದೊಂದೇ ರೀತಿ ಹೇಳಿಕೆ ನೀಡಿ ಗೊಂದಲ ಸೃಷ್ಟಿ ಮಾಡ್ತಿದ್ದಾರೆ. ಎಸ್ಐಟಿಯಿಂದ 1% ಕೂಡ ಸತ್ಯಾಂಶ ಆಚೆ ಬಂದಿಲ್ಲ. ಮಾಧ್ಯಮದ ಗ್ರೌಂಡ್ ರಿಪೋರ್ಟ್ನಿಂದ ವಾಸ್ತವಾಂಶ ಆಚೆ ಬಂದಿದೆಯಷ್ಟೇ. ಹಿಂದೂಗಳ ಭಾವನೆಗೆ ಧಕ್ಕೆ ತರುವುದಕ್ಕೆ ಬಿಡುವುದಿಲ್ಲ. ಕೋಟ್ಯಾಂತರ ಭಕ್ತರಲ್ಲಿ ನಾನು ಒಬ್ಬ ಅಂತ ನಿಖಿಲ್ ಕುಮಾರಸ್ವಾಮಿ ಹೇಳಿದ್ದಾರೆ.
ಈ ಸರ್ಕಾರ ನಡ್ಕೊಂಡಂತ ರೀತಿ ಏನಿದೆ, ನಿಜಕ್ಕೂ ಈ ಸರ್ಕಾರಕ್ಕೆ ಮುಂದಿನ ದಿನಗಳು ಮಂಜುನಾಥ ಸ್ವಾಮಿಯ ಏನೋ ಒಂದು ಶಿಕ್ಷೆ ಆಗಬೇಕು, ಆ ಶಿಕ್ಷೆಯನ್ನ ಮಂಜುನಾಥ ಸ್ವಾಮಿ ಕೊಡ್ತಾನೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಇದು ಸುಲಭವಾದಂತ ಒಂದು ಈ ಸರ್ಕಾರದ ನಡವಳಿಕೆ ಏನಿದೆ, ಇದರಲ್ಲಿ ಪ್ರಾರಂಭಿಕ ಹಂತದಲ್ಲಿ ಯಾವ ರೀತಿ ನಡ್ಕೊಂಡಿದ್ದಾರೆ. ನಾನು ಧರ್ಮ ಬೆರೆಸ್ಲಿಕ್ಕೆ ಹೋಗೋದಿಲ್ಲ, ಆದರೆ ಸರ್ಕಾರ ನಡ್ಕೊಂಡಂಥ ರೀತಿ ಆ ಒಂದು ಕ್ಷೇತ್ರಕ್ಕೆ ಒಂದು ಅವಮಾನ ಅನುಮಾನಗಳಾಗ್ತಕ್ಕಂಥ ರೀತಿಯಲ್ಲಿ ಈ ಸರ್ಕಾರ SIT ಹೆಸರಿನಲ್ಲಿ.
ನೈತಿಕವಾಗಿ ಧರ್ಮಸ್ಥಳದ ಬಗ್ಗೆ ಒಂದು ಬೆಂಬಲವನ್ನು ಸೂಚಿಸ್ತಕ್ಕಂಥದ್ದಷ್ಟೇ ಅಲ್ಲ, ನಾನು ವೈಯಕ್ತಿಕವಾಗಿ ಒಬ್ಬ ಭಕ್ತನಾಗಿ ಮಂಜುನಾಥ ಸ್ವಾಮಿಯ ನನ್ನ ಆರಾಧ್ಯ ದೈವ ಭಕ್ತನಾಗಿ ಆ ಭಗವಂತನಲ್ಲಿ ನಾವೆಲ್ಲರೂ ಕೂಡ ಆ ಭಗವಂತನ ಒಂದು ಆಶೀರ್ವಾದ ಪಡಿತಕ್ಕಂಥದ್ದು, ಜೊತೆಯಲ್ಲಿ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ವೀರೇಂದ್ರ ಹೆಗ್ಡೆ ಅವ್ರನ್ನೂ ಕೂಡ ಅವರ ಜೊತೆಯಲ್ಲಿ ನಾವು ಇದ್ದೇವೆ, ಇರ್ತೇವೆ, ಹಿಂದೆನೂ ಇದ್ದೇವೆ, ಮುಂದೆನೂ ಇರ್ತೇವೆ ಅಂತಕ್ಕಂಥ ಆತ್ಮವಿಶ್ವಾಸವನ್ನು ತುಂಬಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದಕ್ಕೆ 31ನೇ ತಾರೀಕು ಭಾನುವಾರದ ದಿನ ಧರ್ಮಸ್ಥಳ ಸತ್ಯ ಯಾತ್ರೆ ಅಂತಕ್ಕಂಥದ್ದನ್ನು ಜನತಾದಳ ಪಕ್ಷದ ವತಿಯಿಂದ, ಇದು ಪಕ್ಷಾತೀತವಾಗಿ ಮತ್ತೆ ಹೇಳ್ತಾ ಇದ್ದೇನೆ, ಒತ್ತಿ ಒತ್ತಿ ಹೇಳ್ತಾ ಇದ್ದೇನೆ, ಇದರಲ್ಲಿ ಯಾವುದೇ ರಾಜಕೀಯವನ್ನು ಬೆರೆಸ್ತಕ್ಕಂಥ ಪ್ರಶ್ನೆ ಇಲ್ಲ.
ಚಾಮುಂಡೇಶ್ವರಿ ಕ್ಷೇತ್ರವನ್ನ ವಕ್ಫ್ಗೆ ಬರೆಯುತ್ತೀರಾ, ಅಲ್ಲಿ ಮಸೀದಿ ನಿರ್ಮಾಣ ಮಾಡ್ತೀರಾ ಅಂತ ಕೌಂಟರ್. ಇತ್ತ ಇದೇ ವಿಚಾರವಾಗಿ ಮಾತನಾಡಿದ ಬಿಜೆಪಿ ನಾಯಕರು, ಸರ್ಕಾರ ಹಿಂದೂಗಳ ಭಾವನೆಗೆ ಧಕ್ಕೆ ತರುವ ಕೆಲಸ ಮಾಡ್ತಿದೆ. ಬಾನು ಮುಷ್ತಾಕ್ಗೆ ಕರೆದವರು ದೀಪಾ ಬಸ್ತಿಯನ್ಯಾಕೆ ಮರೆತರು ಅಂತ ವಿಜಯೇಂದ್ರ ಪ್ರಶ್ನಿಸಿದ್ದಾರೆ. ಡಿಸಿಎಂ ಡಿಕೆಶಿ ಮಾತಿಗೆ ಕೆಂಡುವಾಗಿರುವ ವಿಪಕ್ಷ ನಾಯಕ ಅಶೋಕ್, ಚಾಮುಂಡೇಶ್ವರಿ ಕ್ಷೇತ್ರ ಹಿಂದೂಗಳದ್ದಲ್ಲ ಎನ್ನುವ ಡಿಕೆಶಿ ಕ್ಷೇತ್ರವನ್ನ ವಕ್ಫ್ಗೆ ಬರೀತಾರಾ ಅಂತ ಸವಾಲ್ ಹಾಕಿದ್ದಾರೆ.
ಡಿ.ಕೆ. ಶಿವಕುಮಾರ್ ಅವರಿಗೆ ನಾನು ಆಗ್ರಹ ಮಾಡ್ತೇನೆ, ತಮ್ಮ ಹೇಳಿಕೆಯನ್ನ ತತ್ಕ್ಷಣ ಹಿಂಪಡಿಬೇಕು. ನೀವು ಯಾರನ್ನೋ ಖುಷಿ ಪಡಿಸೋದಕ್ಕೆ, ಗಾಂಧಿ ಕುಟುಂಬದವ್ರನ್ನ ಖುಷಿ ಪಡಿಸೋದಕ್ಕೆ ಈ ರೀತಿ ಹಿಂದೂಗಳಿಗೆ ಅಪಮಾನ ಮಾಡುವಂಥದ್ದು ಹಿಂದೂ ಸಮಾಜ ಒಪ್ಪೋದಕ್ಕೆ ಸಾಧ್ಯ ಇಲ್ಲ.
ಹಿಂದೆ ಯಾವ ಸರ್ಕಾರ ಇದ್ದಾಗೂ ಈ ಥರ ಆಗಿರಲಿಲ್ಲ. ಸಿದ್ದರಾಮಯ್ಯ ಬಂದಾಗೆ ಈ ಥರದ್ದೆಲ್ಲ ಅನಾಹುತಗಳಾಗೋದು. ಈಗ ರಾಜಕಾರಣ ಮಾಡಬಾರ್ದಂತೆ, BJPಯವರು ರಾಜಕಾರಣ ಮಾಡ್ತಾವ್ರಂತೆ. ನೀ ಏನು ಮಾಡಿದ್ದು? SIT ಕೊಟ್ಟಾಗ ಏನು ಮಾಡಿದ್ದು? ರಾಜಕಾರಣ ತಾನೇ ನೀನು ಮಾಡಿದ್ದು. ನಿನಗೇನಾದರೂ ಅವತ್ತು ಸತ್ಯ ಹೊರಗಡೆ ಬರಬೇಕು ಅಂತ ನಿನಗೆ ಮನಸ್ಸಲ್ಲಿದ್ದಿದ್ರೆ ಆ ವ್ಯಕ್ತಿ ಯಾರು, ಅವನ ಹಿನ್ನೆಲೆ ಏನು ಪರಿಶೀಲನೆ ಮಾಡಬೇಕಾಯ್ತಲ್ಲ. ನೀನು ರಾಜಕಾರಣ ಧರ್ಮಸ್ಥಳವನ್ನು ಮುಗಿಸ್ಬೇಕು ಅನ್ನೋ ರಾಜಕಾರಣದಲ್ಲೇ ನೀವು ಮಾಡಿದ್ದು. ಈಗ BJPಗೆ ರಾಜಕಾರಣ ಮಾಡಬೇಡ ಅಂತ ಹೇಳ್ತಾ ಇದ್ದೀರ. ನಾವು ರಾಜಕಾರಣ ಮಾಡೋ ಪ್ರಶ್ನೆನೇ ಇಲ್ಲ. ಧರ್ಮಸ್ಥಳ ಎಲ್ಲ ಹಿಂದೂಗಳಿಗೂ ಸೇರಿದಂಥದ್ದು.
ಇನ್ನು ರಾಜ್ಯ ಸರ್ಕಾರದ ನಡೆಯನ್ನ ಜೆಡಿಎಸ್ ಹಾಗೂ ಬಿಜೆಪಿ ಒಂದೇ ಕಂಠದಲ್ಲಿ ವಿರೋಧಿಸುತ್ತವೆ. ಆದರೆ ಹೋರಾಟದ ವಿಚಾರ ಬಂದಾಗ ಮಾತ್ರ ನನ್ನ ದಾರಿ ನನಗೆ, ನಿನ್ನ ದಾರಿ ನಿನಗೆ ಎಂಬ ನಡೆ ಕಾಣ್ತಾ ಇದೆ. ಸರ್ಕಾರವನ್ನ ಕಟ್ಟಿ ಹಾಕುವುದಕ್ಕೆ ನಮ್ಮ ನಡುವಿನ ಅಂತರ ತೊಡಗಾಗ್ತಿದೆ ಅಂತ ನಾಯಕರು ಮಾತನಾಡ್ಕೊಳ್ತಿದ್ದಾರೆ. ಆದಾಗ್ಯೂ ಕೂಡ ಬಿಜೆಪಿ ನಾಯಕರು ಮಾತ್ರ ನಾವು ಅಣ್ಣ ತಮ್ಮಂದಿರಂತೆ ಇದ್ದೀವಿ, ಒಗ್ಗಟ್ಟಿನಿಂದಿದ್ದೀವಿ ಅಂತ ಸಂಘರ್ಷ ತಪ್ಪಿಸುವ ಯತ್ನ ಮಾಡ್ತಿದ್ದಾರೆ.
ಈಗ ನಾ ಹಿಂದೆನೂ ಸ್ಪಷ್ಟ ಮಾಡಿದ್ದೀನಿ, ಯಾವ್ಯಾವ ಹೋರಾಟಗಳಲ್ಲಿ ಒಟ್ಟಾಗಿ ಮಾಡಬೇಕು ಅದನ್ನು ಆ ಪಾರ್ಟಿ ಜೊತೆ ಮಾತಾಡಿ ನಾವು ಹೋರಾಟ ಮಾಡ್ತೀವಿ. ಯಾವುದು ಇಂಡಿವಿಜುವಲ್ ಆಗಿ ಮಾಡಬೇಕು ಅದನ್ನು ಇಂಡಿವಿಜುವಲ್ ಆಗಿ ಮಾಡ್ತೀವಿ ನಾವು. ಈಗ ವಿಧಾನಸಭಾ ಅಧಿವೇಶನ ಅವ್ರ ಜೊತೆ ನಾನು ಇಲ್ಲೇ ಸಭೆ ಮಾಡಿದ್ದೀನಿ. ಇಲ್ಲೇ ಸಭೆ ಮಾಡಿ ಒಟ್ಟಾಗಿ ಎಲ್ಲ ವಿಧಾನಸಭಾ ಅಧಿವೇಶನದಲ್ಲೂ ಅವ್ರ ಜೊತೆ ಸಭೆ ಮಾಡಿ ವಿಧಾನಸಭೆಯಲ್ಲಿ ನಾವು ಒಟ್ಟಿಗೆ ಮಾಡಿದಿರಿ. ಆಚೆ ಕಡೆ ಕೆಲವು ಹೋರಾಟಗಳನ್ನು, ಈಗ ಮೈಸೂರು ಪಾದಯಾತ್ರೆ ಆಯಿತು, ಒಟ್ಟಾರೆಗೆ ನಾವು ಮಾಡಿದ್ದೀರಿ. ಅದರಿಂದ ಎರಡೂ ಪಾರ್ಟಿಗಳು ನಾವು ತೀರ್ಮಾನ ಮಾಡ್ತೀರಿ, ಯಾವುದು ಒಟ್ಟಿಗೆ ಮಾಡಬೇಕು, ಯಾವುದು ಸಪ್ರೇಟಾಗಿ ಮಾಡಬೇಕು ಅಂತ ಮಾಡಿದಿರಿ. ಒಟ್ಟಾರೆ ಇರ್ತೀರಿ, ನಾವು ಒಟ್ಟಿಗೆ ಇದ್ದೀರಿ, ಅಣ್ಣ ತಮ್ಮಂದ್ರಂತೆ ಇದ್ದೀರಿ ನಾವು.
ಅದೇನೇ ತೇಪೆ ಹಚ್ಚಿದ್ರು ಕಟು ಸತ್ಯ ರಾಜ್ಯದ ಜನರಿಗೆ ಗೊತ್ತಿದೆ. ಧರ್ಮಸ್ಥಳದಲ್ಲಿ ಧರ್ಮದ ಪರ ಹೋರಾಟದಲ್ಲಿ ಮೇಲುಗೈ ಸಾಧಿಸೋದಕ್ಕೆ ಬಿಜೆಪಿ ಮುಂದಾದ್ರೆ ಅವರಿಗಿಂತ ಒಂದು ದಿನ ಮೇಲೂ ಅಂದ್ರೆ ಭಾನುವಾರವೇ ಧರ್ಮಸ್ಥಳ ಸತ್ಯ ಯಾತ್ರೆ ನಡೆಸಿ ಸಮಾವೇಶವನ್ನ ಮಾಡಿ ಹೆಗ್ಡೆ ಅವರನ್ನ ಮಾತನಾಡಿಸಿ ನಿಮ್ಮ ಜೊತೆ ನಾವಿದ್ದೀವಿ ಅಂತ ಹೇಳೋದಕ್ಕೆ ಹೊರಟಿದೆ. ಕ್ಯಾಮರಾಮ್ಯಾನ್ ನಾಗಪ್ಪ ಜೊತೆ ಜನಾರ್ದನ ಹೆಬ್ಬಾರ್, Zee Kannada News, ಬೆಂಗಳೂರು.